Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭವಂದನೆಗಳು. ಈ ದಿನದ ದೇವರ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ. ಯೇಸು, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನೀವು ಸಂಶಯ ಪಡದೆ ನಂಬಿದರೆ ನಾನು ಅಂಜೂರದ ಮರಕ್ಕೆ ಮಾಡಿದಂಥದ್ದನ್ನು ನೀವು ಮಾಡುವಿರಿ. Matthew chapter twenty one verse twenty one. Jesus answered, I assure you that if you believe and do not doubt, you will be able to do what I have done to this fig tree. ಇವತ್ತಿನ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿಯ ಮಾತಿಗೆ ಅಂಜೂರದ ಮರವು ಒಣಗಿ ಹೋದದ್ದನ್ನು. ಇದರ ಕುರಿತು ಸ್ವಲ್ಪವಾಗಿ ನಾವು ಧ್ಯಾನ ಮಾಡೋಣ. ಈ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಹದಿನೆಂಟನೇ ವಚನಗಳಿಂದ ಹಿಡಿದುಕೊಂಡು ಇಪ್ಪತ್ತೆರಡು ವಚನಗಳವರೆಗೆ ನಾವು ನೋಡುವಾಗ ಯೇಸು ಸ್ವಾಮಿ ಒಂದು ಅಂಜೂರದ ಮರವನ್ನ ಇಲ್ಲಿ ನೋಡುತ್ತಾ ಇದ್ದಾರೆ. ಇಲ್ಲಿ ಅಂಜೂರದ ಮರಕ್ಕೆ ಯೇಸು ಸ್ವಾಮಿ ಹೇಳಿರುವ ಮಾತನ್ನ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಆ ಮಾತನ್ನ ಕೇಳಿಸಿಕೊಂಡ ತಕ್ಷಣದಲ್ಲೇ ಆ ಮರವು ಒಣಗಿ ಹೋಯಿತು. ನಿನ್ನೆ ದಿವಸದಲ್ಲಿ ನಾವು ನೋಡಿದ ಹಾಗೆ ಯೇಸು ಸ್ವಾಮಿ ಅರಸನಂತೆ ಯೆರೂಸಲೇಮಿಗೆ ಪ್ರವೇಶ ಮಾಡಿ ಯೆರೂಸಲೇಮಿನ ದೇವಾಲಯವನ್ನ ಶುದ್ಧೀಕರಣಗೊಳಿಸಿದ್ದರು ಎಂಬುದಾಗಿ. ಆ ಹೊತ್ತೇ ದೇವರು ಪಟ್ಟಣವನ್ನು ಬಿಟ್ಟು ಬೆಥಾನ್ಯಕ್ಕೆ ಬಂದು ರಾತ್ರಿ ಅಲ್ಲಿ ಇಳಿದುಕೊಂಡರು ಎಂಬುದಾಗಿ ನಾವು ನೋಡುತ್ತೇವೆ. ಯೇಸು ಸ್ವಾಮಿ ಅಲ್ಲಿಂದ ಹೊರಟು ಹೋಗುತ್ತಾ ಇದ್ದಾರೆ. ಹೋಗುವಾಗ ದಾರಿ ಮಧ್ಯದಲ್ಲಿ ರಾತ್ರಿ ಆಯಿತು. ಆಗ ಬೆಥಾನ್ಯ ಎನ್ನುವ ಸ್ಥಳಕ್ಕೆ ಅವರು ಬಂದಿದ್ದರು. ಆ ಬೆಥಾನ್ಯದಲ್ಲಿ ಯೇಸು ಸ್ವಾಮಿ ಸತ್ತವರೊಳಗಿಂದ ಎಬ್ಬಿಸಿರ್ತಕ್ಕಂಥ ಲಾಜರನು ಇದ್ದನು. ಅವನ ಅಕ್ಕಂದಿರಾದ ಮಾರ್ತಳು ಮರಿಯಳು ಕೂಡ ಅಲ್ಲಿದ್ದರು. ಯೇಸು ಸ್ವಾಮಿ ಆ ರಾತ್ರಿ ಬೆಥಾನ್ಯದಲ್ಲಿ ಇಳಿದುಕೊಂಡರು. ಬೆಳಿಗ್ಗೆ ಮತ್ತೆ ತಿರುಗಿ ಯೆರೂಸಲೇಮ್ಗೆ, ಆ ಪಟ್ಟಣಕ್ಕೆ ಯೇಸು ಸ್ವಾಮಿ ಹಿಂತಿರುಗಿ ಬರುವಾಗ ದಾರಿಯಲ್ಲಿ ಆತನಿಗೆ ಹಸಿವಾಯಿತು ಎಂಬುದಾಗಿ ನಾವು ನೋಡುತ್ತೇವೆ. ಇಲ್ಲಿ ಯೇಸು ಸ್ವಾಮಿಗೆ ಹಸಿವಾಯಿತು ಎನ್ನುವುದನ್ನು ನಾವು ನೋಡುವಾಗ ನಮಗೆ ಅರ್ಥವಾಗುತ್ತದೆ, ಯೇಸು ಸ್ವಾಮಿ ದೇವರಾಗಿದ್ದರೂ ಕೂಡ ಇಲ್ಲಿ ಮಾನವ ರೂಪವನ್ನು ಧರಿಸಿ ಬಂದಿದ್ದರು ಎನ್ನುವುದು ನಾವು ಇಲ್ಲಿ ಗ್ರಹಿಸಿಕೊಳ್ಳಬೇಕಾಗಿದೆ ಪ್ರಿಯರೇ. ದಾರಿಯಲ್ಲಿ ಯೇಸು ಸ್ವಾಮಿ ಹೋಗುತ್ತಾ ಇರುವಾಗ ಆತನಿಗೆ ಹಸಿವಾಗಿದೆ. ಆಗ ಒಂದು ಅಂಜೂರದ ಮರವು ಯೇಸು ಸ್ವಾಮಿಯ ಕಣ್ಣಿಗೆ ಬೀಳುತ್ತದೆ. ಯೇಸು ಸ್ವಾಮಿ ಅದರ ಹತ್ತಿರಕ್ಕೆ ಹೋಗುತ್ತಾರೆ. ಆಗ ಅಲ್ಲಿ ನೋಡುತ್ತಾರೆ, ಕೇವಲ ಬರೀ ಎಲೆಗಳನ್ನು ಮಾತ್ರ ಯೇಸು ಸ್ವಾಮಿ ಅಲ್ಲಿ ಕಾಣುತ್ತಾರೆ. ಅಲ್ಲಿ ಯಾವ ಫಲ ಆ ಗಿಡದ ಮೇಲೆ ಇರಲಿಲ್ಲ. ಆದುದರಿಂದ ಯೇಸು ಸ್ವಾಮಿ ಅಲ್ಲಿ ಆ ಮರಕ್ಕೆ, ಇನ್ನು ಮೇಲೆ ನಿನ್ನಲ್ಲಿ ಫಲವು ಎಂದೆಂದಿಗೂ ಆಗದೆ ಹೋಗಲಿ ಎಂಬುದಾಗಿ. ಯಾಕೆ ಈ ರೀತಿಯಲ್ಲಿ ಯೇಸು ಸ್ವಾಮಿ ಆ ಮರ ಒಣಗಿ ಹೋಗುವಂತೆ ಹೇಳ್ತಾ ಇದ್ದಾರೆ ಅಂದ್ರೆ, ಮುಂದೆ ನಮ್ಮ ಯೇಸು ಸ್ವಾಮಿ ನ್ಯಾಯಾಧೀಶರಾಗಿ ಈ ಲೋಕಕ್ಕೆ ಬರಲಿಕ್ಕಿದ್ದಾರೆ. ಇಲ್ಲಿ ಅಂಜೂರದ ಮರ ಎಂದರೆ ಇಲ್ಲಿ ಯೆರೂಸಲೇಮಿನ ಜನರು ಮತ್ತು ಇಸ್ರಾಯೇಲ್ನ ಜನರ ಬಗ್ಗೆ ತಿಳಿಸಲ್ಪಡ್ತಾ ಇದೆ. ಹಾಗೆಯೇ ನಮ್ಮೆಲ್ಲರ ಕುರಿತು ಕೂಡ ಇಲ್ಲಿ ತಿಳಿಸಲ್ಪಡ್ತಾ ಇದೆ. ನಮ್ಮೆಲ್ಲರಿಗಾಗಿ ನ್ಯಾಯ ನಿರ್ಣಯ ಮಾಡುವುದಕ್ಕಾಗಿ ಯೇಸು ಸ್ವಾಮಿ ಮುಂದೆ ಬರಲಿಕ್ಕಿದ್ದಾರೆ. ನ್ಯಾಯ ನಿರ್ಣಯಿಸುವುದಕ್ಕಾಗಿ ಯೇಸು ಸ್ವಾಮಿಗೆ ಅಧಿಕಾರವಿದೆ ಎನ್ನುವುದನ್ನು ತೋರಿಸುವುದಕ್ಕಾಗಿ ಇಲ್ಲಿ ಯೇಸು ಸ್ವಾಮಿ ಆ ಅಂಜೂರದ ಮರಕ್ಕೆ ಒಣಗಿ ಹೋಗಲು ಅಪ್ಪಣೆ ಕೊಡ್ತಾ ಇದ್ದಾರೆ. ಯೇಸು ಸ್ವಾಮಿ ಆ ಅಂಜೂರದ ಮರಕ್ಕೆ ಹೇಳಿದ ತಕ್ಷಣದಲ್ಲಿಯೇ ಆ ಅಂಜೂರದ ಮರವು ಒಣಗಿ ಹೋಯಿತು ಪ್ರಿಯರೇ. ಇದನ್ನು ಕಂಡ ಆ ಶಿಷ್ಯರು ಬಹಳವಾಗಿ ಬೆರಗಾಗುತ್ತಾರೆ, ಆಶ್ಚರ್ಯಚಕಿತರಾಗುತ್ತಾರೆ. ಆಗ ಯೇಸು ಸ್ವಾಮಿಗೆ ಅವರು ಹೇಳ್ತಾರೆ, ಒಂದು ಕ್ಷಣದಲ್ಲೇ ಒಣಗಿ ಹೋಯಿತಲ್ಲ ಎಂಬುದಾಗಿ. ಅವರು ಅದನ್ನು ನೋಡಿ ಬೆರಗಾಗಿ ಇದು ಹೇಗಾಯಿತು ಎಂಬುದಾಗಿ ಕೇಳ್ತಾರೆ. ಆಗ ಯೇಸು ಸ್ವಾಮಿ ಆ ಶಿಷ್ಯರಿಗೆ ಹೇಳ್ತಾರೆ, ಇಂದಿನ ವಾಕ್ಯದ ಪ್ರಕಾರ ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನೀವು ಸಂಶಯ ಪಡದೆ ನಂಬಿದರೆ ನಾನು ಅಂಜೂರದ ಮರಕ್ಕೆ ಮಾಡಿದಂಥದ್ದನ್ನು ನೀವು ಮಾಡುವಿರಿ ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ನಮ್ಮ ಯೇಸು ಸ್ವಾಮಿ ನಂಬಿಕೆಯಿಂದ ಯಾವ ರೀತಿಯಲ್ಲಿಯೂ ಸಂಶಯ ಪಡದೆ ತನಗೆ ಅಧಿಕಾರವಿರುವುದನ್ನು ಅಲ್ಲಿ ತೋರಿಸಿಕೊಟ್ಟರು. ಆ ಅಂಜೂರದ ಮರಕ್ಕೆ ಒಣಗಿ ಹೋಗಲು ಅಪ್ಪಣೆ ಕೊಟ್ಟರು. ಯೇಸು ಸ್ವಾಮಿಯ ಹತ್ತಿರ ಅಲ್ಲಿ ಸಂಶಯವಿರಲಿಲ್ಲ. ನಾನೇನು ಹೇಳಿದ್ದೇನೆ, ಶಿಷ್ಯರ ಮುಂದೆ ಇದನ್ನು ಹೇಳಿದ್ದೇನೆ, ಇದು ಒಣಗಿ ಹೋಗುತ್ತದೋ ಇಲ್ಲವೋ ಎಂಬುದಾಗಿ ಅಲ್ಲಿ ಯೇಸು ಸ್ವಾಮಿ ಸಂಶಯ ಪಟ್ಟಿಲ್ಲ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ, ನಾನು ಮಾಡಿದಂಥದ್ದನ್ನು ನೀವು ಕೂಡ ಮಾಡುವಿರಿ. ಯಾವಾಗ ಸಂಶಯ ಪಡದೆ ನೀವು ನಂಬಿದಾಗ ಅದನ್ನು ಮಾಡುವಿರಿ ಎಂಬುದಾಗಿ ಇಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಹೌದು ನನ್ನ ಪ್ರಿಯ ದೇವಜನರೇ, ಇಂದು ನಮ್ಮ ಜೀವಿತದಲ್ಲಿ ನಮಗೆ ಏನು ಬೇಕಾಗಿದ್ದರೂ ಕೂಡ ಯೇಸು ಸ್ವಾಮಿಯ ಬಳಿ ಬಂದು ಪ್ರಾರ್ಥನೆ ಮಾಡಿದಾಗ, ಯೇಸು ಸ್ವಾಮಿಯ ಹತ್ತಿರ ಬಂದು ಕೇಳಿಕೊಂಡಾಗ ಆ ನಮ್ಮ ಪ್ರಾರ್ಥನೆ ಯಾವ ರೀತಿಯಲ್ಲಿರಬೇಕು? ನಾವು ಸಂಶಯ ಪಡದೆ ಯೇಸು ಸ್ವಾಮಿಯಲ್ಲಿ ಕೇಳಿಕೊಳ್ಳಬೇಕು ಎಂಬುದಾಗಿ ವಾಕ್ಯವನ್ನು ಬೋಧಿಸ್ತಾ ಇದ್ದಾರೆ. ಮತ್ತು ಅಷ್ಟು ಅಲ್ಲದೆ ಇನ್ನು ಮುಂದಕ್ಕೆ ಯೇಸು ಸ್ವಾಮಿ ಈ ರೀತಿ ಹೇಳ್ತಾ ಇದ್ದಾರೆ, ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿದರೆ ಅದು ಆಗುವುದು ಎಂಬುದಾಗಿ. ಹೌದು, ಇಲ್ಲಿ ಬೆಟ್ಟ ಎಂದರೆ ನಿಜವಾದ ಬೆಟ್ಟದ ಕುರಿತು ಇಲ್ಲಿ ಹೇಳ್ತಾ ಇಲ್ಲ, ನಮ್ಮ ಜೀವಿತದಲ್ಲಿ ಬರುವ ಸಮಸ್ಯೆಗಳ ಕುರಿತು. ಬೆಟ್ಟದಂತಹ ಅಲುಗಾಡಲಿಕ್ಕೂ ಸಾಧ್ಯವಿಲ್ಲದಂತಹ ಅಷ್ಟು ಜಟಿಲವಾದ ಸಮಸ್ಯೆ ನನ್ನ ನಿನ್ನ ಜೀವಿತದಲ್ಲಿ ಬರುವುದಾದರೂ ಕೂಡ ಆ ಸಮಸ್ಯೆಯನ್ನ ನೀನು ಕಿತ್ತು ಹಾಕಲಿಕ್ಕೆ ದೇವರು ನಿನಗೆ ಇವತ್ತು ಅಧಿಕಾರವನ್ನು ಕೊಡ್ತಾ ಇದ್ದಾರೆ. ಯಾವಾಗ ನೀನು ಸಂಶಯ ಪಡದೆ ದೇವರಲ್ಲಿ ಕೇಳಿಕೊಂಡಾಗ ನಿನ್ನ ಜೀವಿತದಲ್ಲಿ ಎಂಥ ಸಮಸ್ಯೆ ಬಂದರೂ ಕೂಡ ಅದನ್ನ ದೇವರು ಹೋಗಲಾಡಿಸುತ್ತಾರೆ. ಹಾಗೆ ಮುಂದುವರೆದು ಮತ್ತೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀನು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ನಿಮ್ಮ ಜೀವಿತದಲ್ಲಿ ಇವತ್ತು ಏನೇ ಬೇಕಾದರೂ ದೇವರಲ್ಲಿ ಕೇಳಿಕೊಳ್ಳಿರಿ. ಹೇಗೆ? ನಂಬಿಕೆಯಿಂದ ಕೇಳಿಕೊಳ್ಳಿರಿ. ಎರಡನೇದಾಗಿ ಸಂಶಯ ಪಡದೆ ಕೇಳಿಕೊಳ್ಳಿರಿ. ಆಗ ಯೇಸು ಸ್ವಾಮಿ ಅಂಜೂರದ ಮರಕ್ಕೆ ಮಾಡಿದಂಥದ್ದನ್ನ ನಿಮ್ಮಿಂದ ಕೂಡ ಮಾಡಲಿಕ್ಕೆ ಸಾಧ್ಯ. ಅಲ್ಲಿ ಆ ಅಂಜೂರದ ಮರದಲ್ಲಿ ಬರೀ ಎಲೆಗಳು ಮಾತ್ರ ಇವೆ, ಹಚ್ಚ ಹಸಿರಾದ ಎಲೆಗಳಲ್ಲಿ ಕಾಣ ಬರ್ತಾ ಇವೆ, ಆದರೆ ಫಲ ಮಾತ್ರ ಕಾಣಲಿಲ್ಲ. ಹೌದು, ಇಂದು ನಮ್ಮ ಜೀವಿತವೂ ಕೂಡ ಇದೇ ಆಗಿದೆ. ಅನೇಕ ಕ್ರೈಸ್ತರ ಜೀವಿತವೂ ಇದೇ ಆಗಿದೆ. ಅಂದಿನ ಆ ಯೆರೂಸಲೇಮಿನ ಜನರು, ಇಸ್ರಾಯೇಲ್ನ ಜನರ ಜೀವಿತ ಕೂಡ ಇದೇ ಆಗಿತ್ತು. ನೋಡಲಿಕ್ಕೇನೋ ಅವರು ಕ್ರೈಸ್ತರ ಹಾಗೆ, ಕ್ರೈಸ್ತ ಅನುಯಾಯಿಗಳ ಹಾಗೆ ಕಾಣ್ತಾ ಇದ್ದಾರೆ. ಆದರೆ ಕ್ರೈಸ್ತರಲ್ಲಿರ್ಬೇಕಾದ ಫಲಗಳು, ಅವರ ಗುಣಗಳು ಅವರಲ್ಲಿ ಕಾಣ ಬರ್ತಾ ಇರಲಿಲ್ಲ. ಆದುದರಿಂದಲೇ ಅಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಇಂದು ನನ್ನ ನಿನ್ನ ಜೀವಿತದಲ್ಲಿಯೂ ಕೂಡ ದೇವರು ಇದನ್ನೇ ಬಯಸ್ತಾ ಇದ್ದಾರೆ, ನಾವು ಫಲ ಕೊಡುವಂಥವರಾಗಿರಬೇಕು ಎಂಬುದಾಗಿ. ಹೌದು, ನಮ್ಮ ಜೀವಿತದಲ್ಲಿ ಯಾವಾಗಲೂ ನಾವು ಫಲ ಕೊಡುವಂಥವರಾಗಿರಬೇಕು. ಕೇವಲ ಮೇಲ್ನೋಟಕ್ಕೆ ಕ್ರೈಸ್ತರು ಏನೋ ಭಕ್ತಿ ವೇಷವನ್ನು ಹಾಕಿಕೊಂಡು ನಾವು ತಿರುಗಾಡುವುದ ಬೇಡ, ಅದನ್ನು ದೇವರು ಬಯಸ್ತಾ ಇಲ್ಲ. ನಮ್ಮಿಂದ ದೇವರು ಫಲಗಳನ್ನ ಬಯಸ್ತಾ ಇದ್ದಾರೆ. ಪವಿತ್ರಾತ್ಮನಿಂದ ಉಂಟಾಗುವ ಫಲಗಳು ನಮ್ಮ ಜೀವಿತದಲ್ಲಿ ಇರಬೇಕು. ಪ್ರೀತಿ, ನಂಬಿಕೆ, ದಯೆ, ಕರುಣೆ, ಸಾಧುತ್ವ ಇಂಥ ಗುಣಗಳು ನಮ್ಮ ಜೀವಿತದಲ್ಲಿ ಇರಬೇಕು. ದೇವರು ಇದನ್ನು ಬಯಸ್ತಾ ಇದ್ದಾರೆ. ಇಂದು ನಾನು ನೀನು ಪರೀಕ್ಷೆ ಮಾಡಿಕೊಳ್ಳೋಣವಾ, ನಮ್ಮ ಜೀವಿತ ಯಾವ ರೀತಿ ಇದೆ? ಈ ಅಂಜೂರದ ಮರದ ಹಾಗೆ ನಾವಿದ್ದೇವಾ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಸದಾ ಕಾಲಕ್ಕೂ ಫಲ ಕೊಡುವಂಥವರಾಗಿರೋಣ. ನಂಬುವವನಿಗೆ ಎಲ್ಲವೂ ಸಾಧ್ಯ. ನಂಬಿಕೆಯಿಂದ ನೀನು ದೇವರಲ್ಲಿ ಬೇಡಿಕೋ, ದೇವರು ಇವತ್ತೇ ನಿನಗೆ ಸಂಪೂರ್ಣವಾದ ಬದಲಾವಣೆಯನ್ನು ಕೊಟ್ಟು ನಿನ್ನ ಜೀವಿತವು ಫಲದಾಯಕವಾದ ಜೀವಿತವಾಗುವಂತೆ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಅಂಜೂರದ ಮರವನ್ನ ದೃಷ್ಟಾಂತ ಮಾಡಿಕೊಂಡು ಇವತ್ತು ನೀವು ನಮಗೆ ಕೊಟ್ಟಿರೋ ವಾಕ್ಯಕ್ಕೋಸ್ಕರ ವಂದಿಸ್ತೇನಪ್ಪ. ನೀವು ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದರೆ ಬೇಡಿದ್ದೆಲ್ಲವನ್ನ ಕೊಡುತ್ತೇನೆ ಎಂಬುದಾಗಿ ಹೇಳಿದ್ದೀರಿಯಪ್ಪ, ಸ್ತೋತ್ರ. ಸಂಶಯ ಪಡೆದೆ ನೀವು ಹೇಳಿದಾಗ ನೀವು ಹೇಳಿದಂಥದನ್ನ ಮಾಡುತ್ತೇನೆ ಅನ್ನೋ ವಾಕ್ಯ ಇವತ್ತು ಕಲಿಸಿಕೊಟ್ಟಿದ್ದೀರಿ ತಂದೆಯೇ, ನಿಮಗೆ ಸ್ತೋತ್ರಪ್ಪ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರೋ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಸ್ವಾಮಿ. ಅವರ ಜೀವಿತದಲ್ಲಿಯೂ ಕೂಡ ಅನೇಕ ಸಮಸ್ಯೆಗಳಿರ್ಬೋದು ದೇವ, ಆ ಎಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸು ಕರ್ತನೆ ಅಪ್ಪ. ಅವರಿಗೆ ಆ ಸಮಸ್ಯೆಗಳಿಂದ ಬಿಡುಗಡೆ ಕೊಡು ಸ್ವಾಮಿ. ಅಪ್ಪ, ನಾವು ಕೂಡ ಫಲ ಕೊಡುವ ಮಕ್ಕಳಾಗ್ಲಿಕ್ಕಾಗುವಂತೆ ನಮ್ಮೆಲ್ಲರನ್ನ ಪರಿವರ್ತಿಸಿ ಆಶೀರ್ವಾದದಾಯಕವಾದಂಥ ಜೀವಿತ ನಮ್ಮದಾಗ್ಲಿಕ್ಕಾಗುವಂತೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.